ನಾವು ಓದುತ್ತೇವೆ ಇತಿಹಾಸ, ಆದರೆ ಕೆಲವೊಮ್ಮೆ ಇತಿಹಾಸವನ್ನೇ ಮರೆಮಾಡಲಾಗುತ್ತದೆ. ಒಬ್ಬ ವ್ಯಕ್ತಿ ಒಂದು ಯುಗದ ಕ್ರಾಂತಿ, ಆದರೆ ಅವನು ಎದುರಿಸಿದ ಅಂಧಕಾರ ಇತಿಹಾಸದಲ್ಲಿ ಅಷ್ಟು ಚೆನ್ನಾಗಿ ಬಿಂಬಿಸಲ್ಪಟ್ಟಿಲ್ಲ. ಇಂದು ನಾವು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜೀವನದಲ್ಲಿ ನಡೆದ ಅದೃಶ್ಯ ಷಡ್ಯಂತ್ರಗಳ ಕುರಿತು ಮಾತನಾಡಲಿದ್ದೇವೆ. ಇದು ನಿಜವಾದ ಸತ್ಯದ ಹುಡುಕಾಟ. ಅಂಬೇಡ್ಕರ್ ಅವರು ಸಂವಿಧಾನದ ಶಿಲ್ಪಿ ಮಾತ್ರವಲ್ಲ, ಸಾಮಾಜಿಕ ಕ್ರಾಂತಿ ಉಲ್ಬಣಗೊಳಿಸಿದ ಧೈರ್ಯವಂತ ಕೂಡ. ಆದರೆ ಅವರು ರಾಜಕೀಯವಾಗಿ ಯಾವತ್ತೂ ಸಾಮಾನ್ಯ ನೆಲೆಯಲ್ಲಿರಲಿಲ್ಲ. ಅವರು ಸಂವಿಧಾನದ ರಚನೆ ಮಾಡಿದಾಗ ಅವರ ಮೇಲೆ ದೇಶದ ಪ್ರತಿಯೊಬ್ಬರ ಕಣ್ಣಿತ್ತು. ಸಾವಿರದ ಒಂಬೈನೂರ ನಲವತ್ತಾರರ ಆಂತರಿಕ ಸರ್ಕಾರ ರಚನೆಯಾಗುತ್ತಿದ್ದಾಗ ಅಂಬೇಡ್ಕರ್ ಅವರಿಗೆ ಸಚಿವ ಸ್ಥಾನ ನೀಡುವ ವಿಚಾರದಲ್ಲಿ ಬಹುಮತದ ವಿರೋಧಕ್ಕೆ ಒಳಗಾಯಿತು. ಕಾಂಗ್ರೆಸ್ ನಾಯಕರು ಅವರನ್ನು ಸದಾ ಶುದ್ಧ ರಾಜಕೀಯ ತಂತ್ರಗಳ ಮೂಲಕ ನಿಷ್ಕ್ರಿಯಗೊಳಿಸಲು ಯತ್ನಿಸಿದರು. ಕಾಂಗ್ರೆಸ್ ನಾಯಕರು ಅವರ ಸ್ಪಷ್ಟ ಚಿಂತನೆಗೆ ಬೇದಿಗೆಯಾದರು. ಅವರ ಪ್ರಭಾವ ತಗ್ಗಿಸಲು ಲೋಪಾಲೋಪಗಳಿಂದ ಕೂಡಿದ ರಾಜಕೀಯ ತಂತ್ರಗಳನ್ನು ರೂಪಿಸಿದರು. ಇದು ಹೋರಾಟವಷ್ಟೇ ಅಲ್ಲ, ತೀವ್ರ ರಾಜಕೀಯ ಸಂಕಟವೂ ಆಗಿತ್ತು. ಪೂನಾ ಒಪ್ಪಂದ. ಈ ಒಪ್ಪಂದ ಅಂಬೇಡ್ಕರ್ ಮೇಲೆ ಗಾಂಧೀಜಿಯವರ ಭಾವನಾತ್ಮಕ ಒತ್ತಡದಿಂದ ಆದದ್ದು. ಅಂಬೇಡ್ಕರ್ ಅವರು ಮೀಸಲಾತಿ ವ್ಯವಸ್ಥೆ ತರಲು ಮುಂದಾದಾಗ ಅವರು ಕನಸು ಕಂಡಿದ್ದು ಸಮಾನತೆ, ನ್ಯಾಯ ಮತ್ತು ಪ್ರಾತಿನಿಧ್ಯದ ಕನಸು. ಇದು ಸಾಮಾಜಿಕ ನ್ಯಾಯಕ್ಕಾಗಿ ಮಾಡಿದ ಹೆಜ್ಜೆ. ಆದರೆ ಕೆಲ ಹಿಂದುತ್ವ ಸಂಘಟನೆಗಳು ಇದನ್ನು ಹಿಂದೂ ಧರ್ಮಕ್ಕೆ ಧಕ್ಕೆ ಎಂದು ಮಿಂಚಿನ ವೇಗದಲ್ಲಿ ವಿರೋಧಿಸಿದವು. ಸಾವಿರದ ಒಂಬೈನೂರ ಮೂವತ್ತೆರಡರಲ್ಲಿ ಗಾಂಧೀಜಿ ಜೊತೆಗೆ ನಡೆದ ಪೂನಾ ಒಪ್ಪಂದ ಅಂಬೇಡ್ಕರ್ ಅವರು ಪ್ರತ್ಯೇಕ ಮತದಾನವನ್ನು ಬಿಟ್ಟುಕೊಟ್ಟರು. ದಲಿತ ಮತದಾನದ ಹಕ್ಕನ್ನು ಪ್ರತ್ಯೇಕ ಮತದಾನದಿಂದ ಸಮಾನ ಮತದಾನಕ್ಕೆ ತಿರುಗಿಸಲಾಯಿತು. ಇದು ಅವರ ತೀವ್ರ ಆಂತರಿಕ ತ್ಯಾಗ. ಆದರೆ ಇವತ್ತಿಗೂ ಕೆಲವರು ಈ ತೀರ್ಮಾನವನ್ನು ಸರಿಯಾಗಿ ಅರ್ಥೈಸಿಲ್ಲ. ಅಂಬೇಡ್ಕರ್ ಅವರ ಬರಹಗಳು ಬೇರೆ ಎಲ್ಲರಂತೆಯೇ ಮಾಧ್ಯಮಗಳಲ್ಲಿ ಹಬ್ಬಿ ಹರಡಬೇಕಿತ್ತು. ಆದರೆ ಅವರ ಬರಹಗಳು ಬಹುತೇಕ ಪತ್ರಿಕೆಗಳು ಮತ್ತು ಮಾಧ್ಯಮಗಳಿಂದ ಮರೆಮಾಡಲ್ಪಟ್ಟವು. ಅವರ ಗ್ರಂಥಗಳು ಪುಸ್ತಕ ರೂಪದಲ್ಲಿ ಹೊರಬರದೆಯೇ ಕಾಲ ಕಳೆಯುತ್ತಿದ್ದವು. ಅವರ ರೆವಲ್ಯೂಷನರಿ ಬರಹಗಳನ್ನು ದೇಶದಿಂದ ಮರೆಮಾಡಿದರು. ಅನಿಹಿಲೇಷನ್ ಆಫ್ ಕ್ಯಾಸ್ಟ್ ಎಂಬ ಪುಸ್ತಕ ಅಂಬೇಡ್ಕರ್ ಅವರ ತೀವ್ರವಾದ ಕ್ಯಾಸ್ಟಿಸಂ ವಿರೋಧದ ಮನಸ್ಸಿನ ಪ್ರತಿರೂಪ. ಆದರೆ ಇದನ್ನು ಪ್ರಕಟಿಸಲು ಯಾರೂ ಮುಂದೆ ಬರಲಿಲ್ಲ. ಅವರ ಬರಹಗಳನ್ನು ಕೆಲವು ಪ್ರಕಾಶಕರು ಸತತವಾಗಿ ನಿರಾಕರಿಸುತ್ತಿದ್ದರು. ಇದು ಮಾಧ್ಯಮದ ಮೌನ ಷಡ್ಯಂತ್ರ. ಭಾರತದಲ್ಲಿ ಅಸಹಿಷ್ಣುತೆ, ಭೇದ ಭಾವ ಮತ್ತು ಧರ್ಮದ ರಾಜಕೀಯದಿಂದ ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಅಂಬೇಡ್ಕರ್ ಅವರು ಐದು ಲಕ್ಷಕ್ಕೂ ಹೆಚ್ಚು ದಲಿತರೊಂದಿಗೆ ಬೌದ್ಧ ಧರ್ಮಕ್ಕೆ ಧರ್ಮಾಂತರವಾದಾಗ ಇದು ಒಂದು ಭೀಕರ ರಾಜಕೀಯ ಅಬ್ಬರಕ್ಕೆ ಕಾರಣವಾಯಿತು. ಅವರು ಹಿಂದೂ ಧರ್ಮವನ್ನು ತ್ಯಜಿಸಿದಾಗ ಹೆಚ್ಚು ಸಂಘಟನೆಗಳು ಭೀತಿಯಿಂದ ಅಂಬೇಡ್ಕರ್ ಅವರ ವಿರುದ್ಧ ತೀವ್ರ ಪ್ರಚಾರ ಮಾಡಿದವು. ಅಂಬೇಡ್ಕರ್ ಅವರ ಈ ನಿರ್ಧಾರವನ್ನು ಹಲವರು ದೇಶಭಕ್ತಿಯ ವಿರುದ್ಧವೆಂದು ತೋರಿಸಲು ಯತ್ನಿಸಿದರು. ಆದರೂ ಅವರು ಹೆದರಲಿಲ್ಲ. ಅವರು ಬೌದ್ಧ ಧರ್ಮವನ್ನು ಆರಿಸಿಕೊಂಡದ್ದು ಸಮಾನತೆಯ ದಾರಿ ಆಯ್ಕೆ ಮಾಡಲು.
Ambedkar ಅವರ ಕೊನೆಯ ದಿನಗಳು ತೀವ್ರ ತೊಂದರೆ, ರಾಜಕೀಯ ಒತ್ತಡ, ಮಾನಸಿಕ ಒತ್ತಡದಿಂದ ಕೂಡಿದ್ದವು. ಅವರ ಸಾವಿನ ಬಗ್ಗೆ ಕೆಲವು ಪ್ರಶ್ನೆಗಳು ಇವತ್ತಿಗೂ ಜೀವಂತವೇ ಇವೆ. ಅವರ ಬೌದ್ಧ ಧರ್ಮ ಮತ್ತು ಮಾರ್ಕ್ಸಿಸಂ ಗ್ರಂಥ ಮುದ್ರಣದ ಸಮಯದಲ್ಲಿ ನಾಪತ್ತೆಯಾದ ಹಸ್ತಪ್ರತಿಗಳು ಹಾಗೂ ವೈದ್ಯಕೀಯ ದಾಖಲೆಗಳು ಬಹಿರಂಗವಾಗದಿರುವ ಪ್ರಶ್ನೆಗಳು, ಅವರ ಜೀವನದ ಅಂತಿಮ ಘಟ್ಟ ಬಹುತೇಕ ಮೌನದೊಳಗಿದೆ. ಇವೆಲ್ಲವೂ ಒಂದು ಪ್ರಶ್ನೆಯನ್ನು ಎಬ್ಬಿಸುತ್ತವೆ: Ambedkar ವಿರುದ್ಧ ನಡೆದ ಷಡ್ಯಂತ್ರಗಳು ಕೊನೆಗೊಳ್ಳಲಿಲ್ಲವೇ? ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಎಂಬ ಹೆಸರು ಕೇವಲ ಸಂವಿಧಾನವಲ್ಲ, ಅದು ಧೈರ್ಯ, ಸಮಾನತೆ ಮತ್ತು ಕ್ರಾಂತಿಕಾರಿಯಾದ ಜೀವನದ ಸಂಕೇತ. ಅವರನ್ನು ಮರೆಮಾಡಲು ಪ್ರಯತ್ನಿಸಿದವರು ಹಲವರು, ಆದರೆ ಇವತ್ತಿಗೂ ಅವರು ಕೋಟ್ಯಾಂತರ ಮನಸ್ಸುಗಳಲ್ಲಿ ಜೀವಂತವಾಗಿದ್ದಾರೆ. ಸತ್ಯವನ್ನು ನಿರ್ಬಂಧಿಸಬಹುದು, ಆದರೆ ಅದು ಕತ್ತಲೆಯಲ್ಲಿ ಎಂದಿಗೂ ನಿಲ್ಲಲಾರದು. Ambedkar ಅವರ ಜೀವನ ಧೈರ್ಯ, ಕಠಿಣ ಸಂಕಲ್ಪ ಮತ್ತು ಅವರು ಎದುರಿಸಿದ ಗುಪ್ತ ಷಡ್ಯಂತ್ರಗಳು ಇಂದಿಗೂ ನಮ್ಮೆಲ್ಲರ ಆತ್ಮಶಕ್ತಿಗೆ ಸ್ಫೂರ್ತಿಯಾಗಬೇಕು. ವಿಡಿಯೋವನ್ನು ಶೇರ್ ಮಾಡಿ, ಅವರ ಆದರ್ಶಗಳನ್ನು ಮುಂದಿನ ಪೀಳಿಗೆಗೂ ತಿಳಿಸಿ. ಇನ್ನಷ್ಟು ಇತಿಹಾಸದ ಮಾಹಿತಿಗಳೊಂದಿಗೆ ನಾವು ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು. Jai Bhim.